ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆ ನಡೆಯಲಿದ್ದು, ಹತ್ತನೇ ವಾರ್ಡ್ನಿಂದ ಅನಿಲ್ ಕುಮಾರ್ ಅವರು ಹಾಗೂ ಐದನೇ ವಾರ್ಡ್ನಿಂದ ರಾಮಮೂರ್ತಿರವರು ಎನ್ಡಿಎ ಅಭ್ಯರ್ಥಿಗಳಾಗಿ ಸ್ಪರ್ಧಿಸುತ್ತಿದ್ದು, ಒಂಬತ್ತನೇ ವಾರ್ಡ್ನಿಂದ ಮಹಿಳಾ ಅಭ್ಯರ್ಥಿಯಾಗಿ ಚಂದನಾರವರು ಜೆಡಿಎಸ್ ಪಕ್ಷದಿಂದ ಸ್ಪರ್ಧಿಸಲಿದ್ದಾರೆ. ನಿಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಜಯಶೀಲರನ್ನಾಗಿ ಮಾಡಿ ಐದು, ಒಂಬತ್ತು ಮತ್ತು ಹತ್ತನೇ ವಾರ್ಡ್ನ ಸರ್ವತೋಮುಖ ಅಭಿವೃದ್ಧಿ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಸವಿನಯ ಪ್ರಾರ್ಥನೆ ಮಾಡಿಕೊಂಡರು. ಪ್ರತಿಯೊಬ್ಬರಿಗೂ ಸರ್ಕಾರದಿಂದ ಬರುವಂತಹ ಸೌಕರ್ಯಗಳನ್ನು ಸರಿಯಾದ ರೀತಿಯಲ್ಲಿ ಒದಗಿಸಿಕೊಡಬೇಕು ಎಂಬ ಉದ್ದೇಶದಿಂದ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ದೊಡ್ಡಬಳ್ಳಾಪುರದ ಎಂಎಲ್ಎ ಧೀರಜ್ ಮುನಿರಾಜುರವರು ಬಿಜೆಪಿ ಅಭ್ಯರ್ಥಿಯ ಪರವಾಗಿ ಮತಯಾಚಿಸಿ ಬಿಜೆಪಿ ಅಭ್ಯರ್ಥಿಗಳಿಗೆ ಬೆಂಬಲ ನೀಡಿದ್ದಾರೆ. ಹಾಗೂ ಈ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರು ಹಾಗೂ ರೇಷ್ಮೆ ನಿಗಮ ಮಂಡಳಿ ಅಧ್ಯಕ್ಷರಾದ ನಾರಾಯಣಸ್ವಾಮಿರವರು ಚುನಾವಣೆ ಪ್ರಚಾರದಲ್ಲಿ ಭಾಗಿಯಾಗಿ ಮತಯಾಚಿಸಿ ಬೆಂಬಲ ನೀಡಿದ್ದಾರೆ.
ಬಿಜೆಪಿ ಎನ್ ಡಿ ಎ ಇಂದ ಅಭ್ಯರ್ಥಿಯಾಗಿದ್ದೀನಿ. ಕಮಲ ಗುರುತು. ದಯವಿಟ್ಟು ಎಲ್ಲರೂ ವೋಟ್ ಮಾಡಿ ಮೂವರನ್ನು ಗೆಲ್ಲಿಸಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ.
ರಾಮಮೂರ್ತಿ ಅಂತ ವಾರ್ಡ್ ನಂಬರ್ ಐದರಿಂದ ಸ್ಪರ್ಧೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಐದು ಮತ್ತು ಒಂಬತ್ತು ಮತ್ತು ಹತ್ತು ಯಾವುದೇ ವಾರ್ಡ್ ಆಗಿದ್ರು ಪರವಾಗಿಲ್ಲ, ಎಲ್ಲರಿಗೂ ಮೂರು ಜನಕ್ಕೂ ಮತ ಕೊಟ್ಟು ನಮ್ಮನ್ನೆಲ್ಲ ಜಯಶೀಲರಾಗಿ ಮಾಡಿಕೊಡ್ಬೇಕು. ಮತ್ತು ಊರಿನ ಅಭಿವೃದ್ಧಿಗಾಗಿ ಅತಿ ಹೆಚ್ಚು ಕೆಲಸಗಳು ಮಾಡಿದ್ದೀರಿ. ಐದು ವರ್ಷ ಹತ್ತು ವರ್ಷದಿಂದ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀರಿ. ಆದ್ರಿಂದ ಈಗ ನಮ್ಮ ಜನ ಆಯ್ಕೆ ಮಾಡಿದ್ದಾರೆ ನಮ್ಮ ಮೂರು ಜನನು. ದಯವಿಟ್ಟು ಎಲ್ಲರೂ ನಮ್ಗೆ ಮತ ಕೊಡಬೇಕು. ಇನ್ನು ಮುಂದಿನ ದಿನಗಳಿಗೆ ಅತಿ ಹೆಚ್ಚು ಕೆಲಸ ಮಾಡಿಕೊಡ್ಬೇಕು. ಜನರ ನಾಡಿ ಮಿಡಿತ ನಮಗೆ ಚೆನ್ನಾಗಿ ಗೊತ್ತು ಏನು ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಕೆಲಸ ಮಾಡಿಕೊಡೋಂಥ ಪ್ರೋತ್ಸಾಹ ಕೊಡಬೇಕು. ನಮ್ಗೆ ಮೂರು ಜನಕ್ಕೂ ಗೆಲ್ಸ್ಕೊಡ್ಬೇಕಂತೇಳಿ ಈ ಮಾಧ್ಯಮಗಳ ಮುಖಾಂತರ ನಾನು ಕೇಳ್ಕೊಳ್ತೇನೆ.
Okay sir.
ಏನು ವರದನಹಳ್ಳಿಯಲ್ಲಿ ಇವತ್ತು ಪಟ್ಟಣ ಪಂಚಾಯತಿ ಚುನಾವಣೆ ನಡೀತಾ ಇದೆ. ದಿನಾಂಕ ಇಪ್ಪತ್ತೊಂದನೇ ತಾರೀಕು ಚುನಾವಣೆ ನಡೆಯೋದ್ರಿಂದ ಎನ್ ಡಿ ಎ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡ್ತಾ ಇದ್ದೀರಿ. ಐದು ಮತ್ತು ಒಂಬತ್ತು ಹತ್ತನೇ ವಾರ್ಡಿಂದ ಸ್ಪರ್ಧೆ ಮಾಡ್ತಾ ಇದ್ದೀರಿ. ನಮ್ಮ ಧರ್ಮಪತ್ನಿಯವರು ಒಂಬತ್ತನೇ ವಾರ್ಡಿಂದ ಮಹಿಳಾ ಮೀಸಲು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಮತದಾರರು, ಏನು ಯುವಕರು ಎಲ್ಲರೂ ನಿಂತಿದ್ದೀರಿ ಊರಿನ ಅಭಿವೃದ್ಧಿಗೋಸ್ಕರ, ಎಲ್ಲರೂ ಸಹಕಾರ ಕೊಟ್ಟು ನಮ್ಮನ್ನು ಆಶೀರ್ವದಿಸಿ ಗೆಲ್ಲಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂಡು ನಮ್ಮ
ಓಕೆ ಸರ್.
ನನ್ನ ಹೆಸರು ಚಂದನ, ಒಂಬತ್ತನೇ ವಾರ್ಡ್ ವಾರ್ಡ್ ಆಗಿದ್ದೀನಿ.
ಸ್ಪರ್ಧೆ ಮಾಡ್ತಾ ಇದ್ದೀರಿ.
ಸ್ಪರ್ಧೆ ಮಾಡ್ತಾ ಇದ್ದೀನಿ.
ದಯವಿಟ್ಟು ಎಲ್ಲರೂ ಎಲ್ಲರೂ ಮತವನ್ನು.
ದಯವಿಟ್ಟು ನನಗೆ ಎಲ್ಲರೂ ಮತವನ್ನು ಕೊಡಿ.
ಓಕೆ.
ಪಂಚಾಯತಿ ಆಯ್ಕೆಯಾಗಿ ಸುಮಾರು ಒಂದು ಆರು ತಿಂಗಳಾಯಿತು. ಇವತ್ತು ಎಲೆಕ್ಷನ್ ಬಂದಿದೆ. ಇಪ್ಪತ್ತೊಂದನೇ ತಾರೀಕು ನಡೆಯತಕ್ಕಂಥ ಚುನಾವಣೆಗೆ ನಮ್ಮ ಪಕ್ಷದಿಂದ ಇವತ್ತು ಹತ್ತೊಂಬತ್ತು ಅಭ್ಯರ್ಥಿಗಳನ್ನ ನಮ್ಮ ಶಾಸಕರ ನೇತೃತ್ವದಲ್ಲಿ ಇವತ್ತು ಒಂದು ಎಲೆಕ್ಷನ್ ಬಂದಿದೆ. ಈ ದಿವಸ ನಾವು ಸುಮಾರು ಏನು ಮೂಬ್ರಳ್ಳಿ, ನಮ್ಮ ಆದಿನಾರಾಯಣ ಹೊಸಳ್ಳಿ ಹಾಗೂ ಆದೇನಹಳ್ಳಿ ಅಲ್ಲಿ ಎಸ್ ಟಿ ಸಮಾಜದ ನಮ್ಮ ಕುಮಾರವರು ಪ್ರೇಮ್ ಕುಮಾರ್ ಅವ್ರನ್ನ ಇದು ಮಾಡಿದ್ದಾರೆ. ಯಾಕೆಂದ್ರೆ ಇವತ್ತು ಎಸ್ ಟಿ ಸಮಾಜದಲ್ಲಿ ನಮಗೆ ಇವತ್ತು ಅಧ್ಯಕ್ಷ ಕ್ಯಾಟಗಿರಿ ಬಂದಿದೆ. ಹಾಗಾಗಿ ಇವತ್ತು ನಮಗೇನು ಹತ್ತೊಂಬತ್ತು ಅಭ್ಯರ್ಥಿಗಳು ನಮ್ಮ ಪರವಾಗಿ ಇವತ್ತು ಮತಯಾಚನೆ ಮಾಡೋದಕ್ಕೆ ತಾವೆಲ್ಲ ನಮ್ಮ ಬಾಗೇಪಲ್ಲಿ ಮುನಿರಾಜು ಅವರು ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಶಾಸಕರ ನೇತೃತ್ವದಲ್ಲಿ ಇವತ್ತು ದಿವಸ ನಾವು ಪ್ರಚಾರಕ್ಕೆ ಬಂದಿದ್ದೀವಿ. ಏನು ಇವು ಹತ್ತೊಂಬತ್ತು ವಾರ್ಡಲ್ಲಿ ಇವತ್ತು ನಾವು ಸುಮಾರು ಹದಿನೈದರಿಂದ ಹದಿನಾರು ವಾರ್ಡಲ್ಲಿ ನಾವು ಬಿಜೆಪಿ ಪಕ್ಷ ಇವತ್ತು ನಾವು ಗೆಲುವನ್ನು ಸಾಧಿಸ್ತೀವಿ. ಇವಾಗ ನಾವು ಈ ಜನಗಳ ಮುಖ ನೋಡಿದ್ರೆ ಇವತ್ತು ನಮ್ಮ ಶಾಸಕರಿಗೆ ಬಹಳ ಒತ್ತು ಕೊಟ್ಟು ಈ ಭಾಗದಲ್ಲಿ ಬಹಳ ಓಟ್ ಮತವನ್ನು ಕೊಟ್ಟಿದ್ರು. ಅರ್ಧಳ್ಳಿ ಗುಡ್ಡಳ್ಳಿ ಇರ್ಬೋದು, ಹದಿನೇಳು ವರ್ಷದ ನಾಗದೇನಹಳ್ಳಿ ಇರ್ಬೋದು, ಏನು ಇವತ್ತು ಅರ್ಧಳ್ಳಿ ಅರ್ಧಳ್ಳಿ ಗುಡ್ಡಳ್ಳಿ ಲೇಔಟ್ ಇರ್ಬೋದು. ಹಾಗಾಗಿ ಈ ಮತದಲ್ಲಿ ನಮಗೆ ಬಹಳ ಹೆಚ್ಚಿನ ಮತ ನಮ್ಮ ಶಾಸಕರಿಗೆ ಕೊಟ್ಟಿದ್ರು. ಇವತ್ತು ಶಾಸಕರಿಗೆ ಅಭಿವೃದ್ಧಿ ಮಾಡ್ಬೇಕಾದ್ರೆ ನಮಗೆ ಇವತ್ತು ಒಂದು ಹದಿನೈದರಿಂದ ಹದಿನಾರು ನಮ್ಮ ಅಭ್ಯರ್ಥಿಗಳು ಗೆಲ್ಲೋದು ಖಚಿತ. ಯಾಕಂದ್ರೆ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಾ, ಯಾವ ಎಲ್ಲ ಟಿವಿಗಳಲ್ಲಿ ನೋಡ್ತಾ ಇದ್ದೀರಾ, ಇವತ್ತು ಭ್ರಷ್ಟ ಸರ್ಕಾರ ಅಂದ್ರೆ ಇವತ್ತು ಕಾಂಗ್ರೆಸ್. ನಾವು ನಾವು ಮಾಧ್ಯಮದವರೆಲ್ಲ ನಮ್ಮ ಮನೆ ಮನೆಯಲ್ಲೂ ಟಿವಿ ಇದೆ. ಇವತ್ತು ಎಸ್ ಸಿ ಎಸ್ ಟಿ ಹಣ ಇಟ್ಟಿರ್ತಕ್ಕಂಥನ್ನೇ ತಿಂದ್ಬಿಟ್ರು ಯಾರು? ನಮ್ಮ ಪಕ್ಷ, ಕಾಂಗ್ರೆಸ್ ಪಕ್ಷದವರು. ಹಾಗಾಗಿ ಜನಗಳಿಗೆ ಹೇಳ್ತಿದ್ದಾರೆ, ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ, ಗ್ಯಾರಂಟಿ ಕೊಟ್ಟಿದ್ದೀವಿ, ಅಕ್ಕಿ ಕೊಟ್ಟಿದ್ದೀವಿ. ನಾನು ಅವಾಗ ಯಾರೋ ನಮ್ಮ ಅಲ್ಲಿ ಹೆಂಗಸ್ರನ್ನೆಲ್ಲ ಕೇಳಿದೆ, ಹಣ ಅವ್ರ ಮನೆ ಒಳಗೆ ಹೋಗೋ ನಾಲ್ಕು ತಿಂಗಳಾಯ್ತು ಬಂದು ಗ್ಯಾರಂಟಿನೂ ಇಲ್ಲ ಏನೂ ಇಲ್ಲ ಅಂತ. ಗ್ಯಾರಂಟಿ ಕೊಟ್ಟಿದ್ದಾರೆ. ಈ ಕಡೆ ನಮ್ಗೆ ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ದಾರೆ, ಏನೋ ಸಾಯಂಕಾಲ ಕುಡಿಯತ್ತ ಇದ್ದವ್ರಿಗೆ ಅವ್ರಿಗೂ ರೇಟ್ ಜಾಸ್ತಿ ಮಾಡಿದ್ದಾರೆ, ಇವತ್ತು ಕರಪತ್ರಗಳು ಜಾಸ್ತಿ ಮಾಡಿದ್ದಾರೆ, ಇವತ್ತು ವ್ಯಾಲ್ಯೂಯೇಷನ್ ಜಾಸ್ತಿ ಮಾಡಿದ್ದಾರೆ. ಇವತ್ತು ಭ್ರಷ್ಟ ಸರ್ಕಾರನ ಕಿತ್ತೊಗಿಬೇಕು ಅಂದ್ರೆ ಇವತ್ತು ನಮ್ಮ ಹತ್ತೊಂಬತ್ತು ವಾರ್ಡಲ್ಲಿ ಇವತ್ತು ನಮ್ಗೆ ಹೆಚ್ಚಿನ ಮತ ನಮ್ಮ ಮತದಾರರು ನೀಡ್ತಾರೆ ಅಂತ ನಮ್ಗೆ ಗೊತ್ತಿದೆ. ಖಂಡಿತವಾಗೂ ನಾವು ಹದಿನೈದರಿಂದ ಹದಿನಾರು ಸೀಟು ನಾವು ಖಂಡಿತವಾಗೂ ನಮ್ಮ ಎಮ್ ಎಲ್ ಎರ ನೇತೃತ್ವದಲ್ಲಿ ನಾವು ಬಂದೇ ಬರ್ತೀವಿ, ಅಧ್ಯಕ್ಷ ಸ್ಥಾನ ಮಾಡ್ತೀವಿ. ಮತ್ತೆ ಪಟ್ಟಣ ಪಂಚಾಯತಿಯ ಬಾಶೆಟ್ಟಿಹಳ್ಳಿ ಪಂಚಾಯತಿ ಸುಮಾರು ಇನ್ನೊಂದು ಟೂ ಇಯರ್ಸ್ ಅಲ್ಲಿ, ಯಾಕಂದ್ರೆ ಇವತ್ತು ಇಂಡಸ್ಟ್ರಿಯಲ್ ಏರಿಯಾ ಒಂದು ಟ್ಯಾಕ್ಸ್ಗಳು ಅದೆಲ್ಲ ಬಹಳ ಬರ್ತದೆ. ಪಂಚಾಯತಿ ಒಳ್ಳೆ ಪಂಚಾಯತಿ ಇದು, ಪಟ್ಟಣ ಪಂಚಾಯತಿ ಆದ್ರೆ ನಮ್ಮ ಶಾಸಕರು ನೆಕ್ಸ್ಟ್ ಹಣ ತಂದು ಇಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡುವಂಥದ್ದು. ಯಾವುದೇ ರೀತಿಯ ಮತದಾರರು ನೀವು ಯಾವುದಕ್ಕೂ ಕಿವಿ ಕೊಡಬಾಡಿ. ಖಂಡಿತವಾಗೂ ಬಿಜೆಪಿ ಪಕ್ಷ ಇಲ್ಲಿ ಪಟ್ಟಣ ಪಂಚಾಯತಿ ಬಂದೇ ಬರ್ತದೆ, ನಾವು ಗೆದ್ದೇ ಗೆಲ್ಲಿತೀವಿ. ಈ ವಾರ್ಡಿಂದ ನಮ್ಮ ನಮ್ಮ ಅನಿಲ್ ಕುಮಾರ್ ಅವರು ಹಾಗೂ ನಮ್ಮ ಐದನೇ ವಾರ್ಡಿಂದ ರಾಮಮೂರ್ತಿ ಅವರು, ಆಮೇಲೆ ರಕ್ಷಿತಾ ಚಂದನ ನಮ್ಮ ಹೆಣ್ಮಗಳು ನಮ್ಮ ಜೆ ಡಿ ಎಸ್ನಿಂದ, ಯಾಕಂದ್ರೆ ಜೆ ಡಿ ಎಸ್ನಿಂದ ಇಲ್ಲಿ ಹೊಂದಾಣಿಕೆ ಮಾಡಿ ಬಹಳ ಒಮ್ಮತದಿಂದ ಇವತ್ತು ನಮಗೆ ಇಲ್ಲಿ ಅಭ್ಯರ್ಥಿಗಳು ನಿಲ್ಸ್ಕೊಂಡಿದ್ದಾರೆ.
ಅನಿಲ್ ಕುಮಾರ್ ಅನಿಲ್ ಅನಿಲ್ ಕುಮಾರ್ ಐದನೇ ವಾರ್ಡಿಂದ, ಒಂಬತ್ತನೇ ವಾರ್ಡಿಂದ ನಾಲ್ಕು ಜನ.
ನಾವು ಈ ಮೂರು ಜನನೂ ಸಹ ಗೆದ್ದಿದ್ದಾರೆ, ಪ್ರೇಮ್ ಕುಮಾರು ಸಹ ಗೆದ್ದಿದ್ದಾರೆ. ಎಲ್ಲ ಅಭ್ಯರ್ಥಿಗಳು ಇವತ್ತು ನಮ್ಗೆ ಹತ್ತೊಂಬತ್ತು ಅಭ್ಯರ್ಥಿ ಹದಿನೈದರಿಂದ ಹದಿನಾರು ಇವತ್ತು ಇಟ್ಕೊಳ್ಳಿ. ಖಚಿತವಾಗೂ ನಾವು ಪಟ್ಟಣ ಪಂಚಾಯತಿ ನಮ್ಮ ಬಿಜೆಪಿ ಪಕ್ಷ ತಗೊಂಡೇ ತಗೊಂತೆ, ನಾವು ಅಭಿವೃದ್ಧಿ ಕಡೆ ಹೋಗೇ ಹೋಗ್ತೀವಿ. ನಮ್ಮ ಶಾಸಕರು ಇನ್ನ ಐದು ಬಾರಿ ಶಾಸಕರಾಗಿ ಇಲ್ಲಿ ಕೆಲಸ ಮಾಡ್ತಾರೆ, ಯುವ ಮೋರ್ಚಾ ಅಧ್ಯಕ್ಷ ಆಗಿದ್ದಾರೆ. ಇವತ್ತು ತಾವೆಲ್ಲ ನೋಡಿದಿರ, ಇವತ್ತು ಏನು ವಿಧಾನಸೌಧದಲ್ಲಿ ಈ ವಯಸ್ಸಿಗೆ ಆ ತರ ಮಾತಾಡೋ ಒಂದು ಅಂದ್ರೆ ಇವತ್ತು ಅಲ್ಲಿ ಸಿದ್ದರಾಮಯ್ಯನೂ ಡಿ ಕೆ ಶಿವಕುಮಾರ್ ಸುಂಗಿ ಆಗ್ಬಿಟ್ಟಿದ್ದಾರೆ. ಆ ತರ ಒಂದು ಕ್ವಶನ್ ಹಾಕಿ ಮಾತಾಡ್ತಾರೆ ನಮ್ಮ ಶಾಸಕರು. ನಮ್ಮ ಶಾಸಕರು ನೇತೃತ್ವ, ನಮ್ಮ ಶಾಸಕರು ಮೋಸ ಮಾಡಲ್ಲ. ಯಾಕಂದ್ರೆ ಮತದಾರರು ರಾಮಮೂರ್ತಿ ನೋಡಲ್ಲ ಇವತ್ತು, ಬೇಕಾದಷ್ಟು ಜನ ನಮ್ಮ ಶಾಸಕರು ನೋಡಿ ಒಟ್ಟಾಗ್ತಾರೆ. ಅಭ್ಯರ್ಥಿ ನಮ್ಮ ರಾಮಮೂರ್ತಿ ಚಂದನ ಅವರು. ಹಾಗಾಗಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ನಾವು ಪಟ್ಟಣ ಪಂಚಾಯತಿ ಬಂದೇ ಬರುತ್ತೆ, ಅಭಿವೃದ್ಧಿ ಕಡೆ ಹೋದೇ ಹೋಗ್ತೀವಿ. ಈ ಭ್ರಷ್ಟ ಸರ್ಕಾರ ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹೋಗೇ ಹೋಗ್ತದೆ, ನಮ್ಮ ಬಿಜೆಪಿ ಸರ್ಕಾರ ಬರ್ತದೆ. ನಾವು ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕಲ್ಲಿ ಕೆಲಸ ಮಾಡ್ತೀವಿ ಅಂತೇಳಿ ಈ ಹತ್ತೊಂಬತ್ತು ಜನದಲ್ಲಿ ಒಂದು ಹದಿನೈದು ಹದಿನಾರು ಅಭ್ಯರ್ಥಿಗಳು ಈ ಭಾಗ ಬರ್ತಾರೆ. ಇವರೆಲ್ಲ ಇವರೆಲ್ಲ ಗೆಲ್ಲಿತಾರೆ. ನಾವು ಬೆಳಗಿಂದ ನೋಡ್ತಾ ಇದೀವಿ, ಅಷ್ಟು ಖುಷಿಯಿಂದ ಮತದಾರರು ಇದ್ದಾರೆ, ಮತದಾರರು ಒಲವಿದೆ. ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ಪಟ್ಟಣ ಪಂಚಾಯತಿ ಹಿಡಿತೀವಿ ಅಂತ ಹೇಳಿ ಅಧ್ಯಕ್ಷರನ್ನ ನಾವೇ ಏನು ಎಸ್ ಟಿ ಸಮಾಜದ ಒಂದು ಕ್ಯಾಟಗಿರಿ ಕೊಟ್ಟಿದ್ದಾರೆ, ಎಸ್ ಟಿ ಸಮಾಜದ ಕ್ಯಾಟಗಿರಿ ಅಧ್ಯಕ್ಷರು ನಮ್ಮ ಶಾಸಕರ ನೇತೃತ್ವದಲ್ಲಿ ನಾವೆಲ್ಲ ಪಟ್ಟಣ ಪಂಚಾಯತಿಯನ್ನ ಅಭಿವೃದ್ಧಿ ಪಡಿಸೋದಕ್ಕೆ ನಾವೆಲ್ಲ ಕೈ ಜೋಡಿಸ್ತೀವಿ ಅಂತ ಹೇಳಿ ನಾವು.
ಅವ್ರ ಮಕ್ಳು ಮಾತಾಡ್.